ಅಂತ ಅಂದ್ರೆ ತಳ ಸಮುದಾಯದ ಹೆಣ್ಮಕ್ಳು ಮಾಡಿದಂತ ಅಡಿಗೆಯನ್ನ ನಾವು ಊಟ ಮಾಡ್ಬಿಟ್ರೆ ನಮ್ ಜಾತಿ ಕೆಟ್ಟೋಗ್ಬಿಡುತ್ತೆ, ನಮಗ್ ಮೈಲ್ಗೆ ಆಗ್ಬಿಡುತ್ತೆ ಅಂತ. ಇವಾಗ ಆಯ್ತಪ್ಪ, ಮೊನ್ನೆ ಚಾಮರಾಜನಗರದ ಒಳಗಡೆ ಒಂದು ಘಟನೆ ನಡೀತು. ಏನದು? ದಲಿತ ಸಮುದಾಯಕ್ಕೆ ಸೇರಿದಂತ ಒಂದು ಹೆಣ್ಣು ಮಗಳು ಅಡಿಗೆ ಕೆಲಸಕ್ಕೆ ನೇಮಕವಾದ ಸಂದರ್ಭದಲ್ಲಿ ಅದೇ ಶಾಲೆಯಲ್ಲಿ ಓದುತ್ತಿದ್ದ 21 ಜನ ಮೇಲ್ಜಾತಿಯ ಪುಟಾಣಿ ಮಕ್ಕಳುಗಳು ದಲಿತ ಸಮುದಾಯದ ಹೆಣ್ಣು ಮಗಳು ಮಾಡಿದಂತ ಅಡಿಗೆಯನ್ನ ನಾವು ಊಟ ಮಾಡಲ್ಲ ಅಂತ ಹೇಳಿ ಪ್ರತಿಭಟಿಸಿ ತಾವು TCಗಳನ್ನ ತಕೊಂಡು ಬೇರೆ ಕಡೆಗೆ ಹೋಗಿ ಸೇರ್ಕೊಂಡ್ರು. ಕಾರಣ ಏನು ಅಂತ ಅಂದ್ರೆ, ತಳ ಸಮುದಾಯದ ಹೆಣ್ಮಕ್ಳು ಮಾಡಿದಂತ ಅಡಿಗೆಯನ್ನ ನಾವು ಊಟ ಮಾಡ್ಬಿಟ್ರೆ ನಮ್ ಜಾತಿ ಕೆಟ್ಟೋಗ್ಬಿಡುತ್ತೆ, ನಮಗ್ ಮೈಲ್ಗೆ ಆಗ್ಬಿಡುತ್ತೆ ಅಂತ. ಅವ್ರು TC ತಕೊಂಡ್ರು, ಎಲ್ಲೋ ಒಂದ್ ಕಡೆ ಹೋಗಿ ಸೇರ್ಕೊಂಡ್ರು. ಆದ್ರೆ ವಿಷಯ ಇರೋದು ಎಲ್ಲಿ ಅಂತ ಅಂದ್ರೆ, ಅಡಿಗೆ ಮಾಡಿದ ಆ ಕೈ ಇದೆಯಲ್ಲ, ಅಥವಾ ಅಡಿಗೆ ಮಾಡಿದ ಆ ತಾಯಿ ಇದ್ದಾಳಲ್ಲ, ಆ ಕ್ಷಣದಲ್ಲಿ ನಾನು ಮಾಡಿದಂತ ಅಡಿಗೆಯನ್ನ ಇಲ್ಲಿನ ಮಕ್ಕಳು ಸೇವಿಸ್ತಾ ಇಲ್ಲ ಅನ್ನೋದಾದ್ರೆ, ಹಾಗಾದ್ರೆ ನಾನು ಜಾತಿಯಲ್ಲಿ ಕೀಳ ಅಂತ ಹೇಳಿ ತಾನು ಅನುಭವಿಸಿದ ಮಾನಸಿಕ ಹಿಂಸೆ ಇದೆಯಲ್ಲ, ಅಥವಾ ಸಾಮಾಜಿಕ ಹಿಂಸೆ ಇದೆಯಲ್ಲ, ಈ ಹಿಂಸೆಯನ್ನ ಹೋಗ್ಲಾಡ್ಸೋದಕ್ಕೆ ಯಾವ ಭೂಮಿ ತೂಕದ ನ್ಯಾಯವನ್ನ ತಂದು ಅಥವಾ ಯಾವ ಏಳೂರಿನ ಲೋಕಲೋಕದ ನ್ಯಾಯವನ್ನ ತಂದು ಈ ಮಾನಸಿಕ ಹಿಂಸೆಯನ್ನ ಸರಿಪಡಿಸೋದಕ್ಕೆ ಸಾಧ್ಯ? ಈ ಅಸ್ಪೃಶ್ಯತೆ ಅನ್ನೋದಿದೆಯಲ್ಲ, ಇದೊಂಥರ ಕೆಟ್ಟ ಕಾಯಿಲೆ ಇದು, ಈ ಕೆಟ್ಟ ರೋಗ. ಆಮೇಲೆ ಎಲ್ಲಾ ಕಾಯಿಲೆಗಳು ಒಂಥರ ಆದ್ರೆ ಅಸ್ಪೃಶ್ಯತೆ ಅನ್ನುವಂಥ ಕಾಯಿಲೆನೇ ಒಂಥರ. ಕಾರಣ ಏನು ಅಂತ ಅಂದ್ರೆ, ಬೇರೆ ಕಾಯಿಲೆಗಳು ಯಾರಿಗೆ ರೋಗ ಬಂದಿರುತ್ತೋ ಅವ್ರಿಗೆ ಮಾತ್ರ ನೋವು ಕೊಡುತ್ತೆ. ಆದ್ರೆ ಈ ಅಸ್ಪೃಶ್ಯತೆ ಅನ್ನುವಂಥ ಕಾಯಿಲೆ ಇದೆಯಲ್ಲ, ಕಾಯಿಲೆ ಬಂದಿರೋದು ಒಬ್ರಿಗೆ, ಇದರಿಂದ ನೋವು ಅನುಭವಿಸ್ತಾ ಇರೋದು ಇನ್ನೊಬ್ರಿಗೆ. ಕಾರಣ ಏನು ಅಂತ ಅಂದ್ರೆ, ಅಸ್ಪೃಶ್ಯತೆ ಅನ್ನುವಂಥ ಕಾಯಿಲೆ ಅಥವಾ ರೋಗ ಬಂದಿರೋದು ಯಾರಿಗೆ ಅಂತ ಅಂದ್ರೆ ಮೇಲ್ಜಾತಿಯ ಜನಕ್ಕೆ. ಅವ್ರಿಗೆ ರೋಗ ಬಂದಿರೋದು ಅವ್ರು ಮಾತ್ರ ಹೇಳೋದು, ನಮ್ಮ ದೇವಸ್ಥಾನಗಳಿಗೆ ಬರ್ಬೇಡ್ರಿ, ನಮ್ ಪಕ್ಕ ಕೂತ್ಕೋಬೇಡ್ರಿ, ನಮ್ ಜೊತೆ ಊಟ ಮಾಡ್ಬೇಡ್ರಿ, ನಮ್ ಶಾಲೆಗಳಿಗೆ ಬರ್ಬೇಡ್ರಿ, ಅಥವಾ ನಮ್ ಜಾತ್ರೆಗಳಿಗೆ ಬರ್ಬೇಡ್ರಿ, ನಮ್ಮ ಹಬ್ಬಗಳಿಗೆ ಬರ್ಬೇಡ್ರಿ, ನಮ್ ದೇವಸ್ಥಾನಕ್ಕೆ ಬರ್ಬೇಡ್ರಿ ಅಂತ ಹೇಳಿ ಒಂದ್ ರೀತಿ ಕಾಯಿಲೆಯ ಜನಗಳ ತರದಲ್ಲಿ ಕಾಯಿಲೆ ಅವ್ರ ಹತ್ರ ತುಂಬಿಕೊಂಡೈತೆ. ಆದ್ರೆ ಕಾಯಿಲೆಯ ನೋವನ್ನ ಅನುಭವಿಸ್ತಾ ಇರೋರು ಯಾರು ಅಂತಾರೆ, ತಳ ಸಮುದಾಯದ ಜನ. ಈ ಕಾಯಿಲೆಯನ್ನ ಹೋಗ್ಲಾಡಿಸ್ಬೇಕು ಅಂತ ಅಂದ್ರೆ, ಯಾರು ಕಾಯಿಲೆಯನ್ನ ಶುರು ಮಾಡಿದಾರೋ, ಯಾರು ಕಾಯಿಲೆಯ ಬೀಜವನ್ನ, ಕಾಯಿಲೆಯ ಬೇರನ್ನ ತಮ್ಮ ಮೆದುಳಿನಲ್ಲಿ, ತಮ್ಮ ಬ್ರೈನ್ ಒಳಗಡೆ ಇಟ್ಕೊಂಡು ನಾವು ವಿಶ್ವಮಾನವರು ಅಂತ ಹೇಳಿ, ವಿಶ್ವಗುರು ಅಂತ ಹೇಳಿ ಮಾತಾಡ್ತಾ ಇದ್ದಾರೋ, ಅವರು ತಮ್ಮ ತಲೆ ಒಳಗಡೆ ಇರ್ತಕ್ಕಂಥ ಈ ಕಾಯಿಲೆಯ ವಿಷವನ್ನ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅವರು ಈ ಜಾಗಗಳಿಗೆ ಬಂದು ನಿಂತ್ಕೊಂಡು, ಇಲ್ಲಿ ಜನಗಳ ಜೊತೆ ನಿಂತ್ಕೊಂಡು, ಬೀದಿಗೆ ಬಂದು ನಿಂತ್ಕೊಂಡು, ನಾವು ಮಾಡ್ತಾ ಇರೋ ತಪ್ಪಿದೆ, ನಾವು ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಬಾರ್ದು, ಈ ಕರ್ಮ ತುಂಬಿಕೊಂಡಿರೋದು ನಮ್ಮ ಒಳಗಡೆ, ಈ ವಿಷ ತುಂಬಿಕೊಂಡಿರೋದು ನಮ್ಮ ಒಳಗಡೆ, ಈ ಕ್ರೌರ್ಯ ತುಂಬಿಕೊಂಡಿರೋದು ನಮ್ಮ ಒಳಗಡೆ ಅಂತ ಹೇಳಿ ನಾವು ಏನು ಮಾತಾಡ್ತಾ ಇದ್ದಾರಲ್ಲ, ಹಿಂದೂ ನಾವೆಲ್ಲ ಒಂದು, ಅಥವಾ ಹಿಂದೂ ಧರ್ಮ ಶ್ರೇಷ್ಠ, ಹಿಂದೂ ಧರ್ಮ ಗ್ರೇಟ್ ಅಂತ ಹೇಳಿ ಯಾರ್ಯಾರು ಮಾತಾಡ್ತಾ ಇದ್ದಾರೋ ಅವರೆಲ್ಲ ಇವತ್ತು ಇಂಥ ಸಂದರ್ಭಗಳಲ್ಲಿ ಮನೆ ಬಾಗ್ಲು ತೆಗೆದು ಬೀದಿಲ್ ಬಂದು ನಿಂತ್ಕೊಂಡು ನಾವು ಮಾಡ್ತಾ ಇರೋ ತಪ್ಪು, ನಮ್ಮ ಒಳಗಡೆ ಅಸ್ಪೃಶ್ಯತೆ ಇದೆ, ನಮ್ಮ ಒಳಗಡೆ ಈ ಅಸ್ಪೃಶ್ಯತೆ ಅನ್ನುವಂಥ ವಿಷ ಇದೆ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಈ ವಿಷವನ್ನ ನಾವೆಲ್ಲರೂ ಸೇರಿ ಸ್ವಚ್ಛ ಮಾಡ್ಕೊಳ್ಳೋಣ, ಕ್ಲೀನ್ ಮಾಡ್ಕೊಳ್ಳೋಣ ಅನ್ನುವ.